Hi, welcome back to our channel Harini Selvakumar Natural Life Kannada vlog. ನಾನು ನಿಮ್ಗೆ ಹೇಳ್ತಾ ಇದ್ದೆ ಯಾವಾಗಲೂ, ಸೊ ನಾನು ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡ್ತೀನಿ. ನನಗೊಂದಷ್ಟು ಕೆಲವು ಫ್ರೆಂಡ್ಸ್ಗಳಾಗಿದ್ದರು. ಸೊ ನನಗೆ ಎಷ್ಟು ಏನು ಏನೆಲ್ಲ ಟಾರ್ಚರ್ ಕೊಟ್ಟರು, ನಾನು ಎಷ್ಟು ಸಫರ್ ಪಟ್ಟಿದ್ದೀನಿ, ಸೊ ನಾನು ಅದ್ರ ಬಗ್ಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಹೇಳ್ತಾ ಇದ್ದೆ. ಸೊ ನಾನು ಇವತ್ತು ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ನಾನು ಚಿಕ್ಕದಲ್ಲಿ ಹೇಗಿದ್ದೆ ಅಂತಂದರೆ, ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಮನೆ ಆಯಿತು. ಸ್ಕೂಲ್ಗೆ ಹೋದರೆ ನನಗೊಬ್ಬಳೇ ಫ್ರೆಂಡು, ಕಾಲೇಜ್ಗೆ ಹೋದರೆ ಒಬ್ಬಳೇ ಫ್ರೆಂಡು. ನನಗೆ ತುಂಬ ಜಾಸ್ತಿ ಜನ ಫ್ರೆಂಡ್ಸ್ ಇಲ್ಲ. ಬಟ್ ಅದು ಕೆಲ್ಸಕ್ಕೆ ಸೇರಿದಾಗ ಒಂದಷ್ಟು ಜನ ಫ್ರೆಂಡ್ಸ್ ಆಗಿದ್ದಾರೆ. ಸೊ ಕೆಲಸದ ಕಡೆ ನನಗೆ ಯಾರಿಂದನೂ ಪ್ರಾಬ್ಲಮ್ ಇಲ್ಲ ನಿಜವಾಗ್ಲೂ ಹೇಳಬೇಕಂತಂದರೆ. ಅದರ್ವೈಸ್ ಅದು ಬಿಟ್ಟು ಮನೆ ಹತ್ರ ಒಂದು ಐದಾರು ಜನ ಫ್ರೆಂಡ್ಸ್ಗಳಾದರು. ಫ್ರೆಂಡ್ಸ್ಗಳಾದವರು ಅಂದರೆ ನಾನೇನು ಮಾತಾಡ್ಸ್ತಾ ಇರಲಿಲ್ಲ, ಬಂದರು ಮಾತಾಡ್ಸಿದ್ರು. ಸೊ ಅನಿವಾರ್ಯವಾಗಿ ನಾನು ಫ್ರೆಂಡ್ ಮಾಡಿಕೊಂಡೆ, ಅವರು ನನಗೆ ಫ್ರೆಂಡ್ ಆದರು. ಸೊ ಅವ್ರ ಮನೆಗೆ ನಾನು ಹೋಗ್ತಾಯಿದ್ದೆ, ನಮ್ಮ ಮನೆಗೆ ಅವ್ರು ಬರ್ತಾಯಿದ್ರು. ಈ ಥರ ಎಲ್ಲ ನಡೀತಾ ಇತ್ತು. ಬಟ್ ನಾನು ಯಾವತ್ತೂ ಯಾರನ್ನೂ ಫ್ರೆಂಡ್ ಮಾಡ್ಕೊಳ್ದಿದ್ದವಳು, ಗೊತ್ತಿಲ್ಲ ನಾನು ಯಾಕೆ ಅವ್ರನ್ನೆಲ್ಲ ಫ್ರೆಂಡ್ ಅಷ್ಟೊಂದು ಮಾಡಿಕೊಂಡೆ ಅಂತ ಅಂದ್ಬಿಟ್ಟು. ಬಟ್ ಇರಬೇಕಲ್ಲ ಲೈಫಲ್ಲಿ, ಎಲ್ಲರೂ ಇರಬೇಕು, ಸೊ ಎಲ್ಲ ಥರ ಲೈಫ್ ಇರಬೇಕು ಅಂದ್ಬಿಟ್ಟು ನಾನು ಅವ್ರನ್ನ ಮಾತಾಡ್ಸೋಕೆ ಸ್ಟಾರ್ಟ್ ಮಾಡಿದೆ. ಸೊ ಅವರು ನಮ್ಮ ಮನೆಗೆ ಬರೋದು, ಕೂತ್ಕೊಳ್ಳೋದು. ಸೊ ನಾನೇನು ಕೆಲಸ ಮಾಡ್ತೀನಿ, ನಾನು ಹೇಗಿರ್ತೀನಿ, ಅದು ನನ್ನ ಲೈಫ್ ಹೇಗಿದೆ, ನನ್ನ ಮಗಳು ಯಾರು, ನನ್ನ ಮಗಳಿಗೆ ಅಂದರೆ ಒಬ್ಬಳೇ ಮಗಳು, ಚೆನ್ನಾಗಿ ಸಾಕ್ತಾಳೆ, ಒಂಥರ ಅವ್ರ ಮನಸ್ಸೊಳಗಡೆನೇ ಗಿಲ್ಟಿ ಫೀಲು, ಆ ಥರ ಎಲ್ಲ ಬೆಳೆಸ್ಕೊಂಡ್ರು. ಬೆಳೆಸ್ಕೊಂಡಾದ್ಮೇಲೆ ಒಂದೊಂದೇ ನನಗೆ ಟಾರ್ಚರ್ ಕೊಡೋಕ್ಕೆ ಶುರು ಮಾಡಿದ್ರು. ಅಂದರೆ ನನ್ನನ್ನು ಫುಲ್ಲು ನೆಲಕ್ಕೆ ಹಾಕಿ ತುಳಿಬೇಕು, ಸೊ ಅವ್ಳ ಮೇಲೆ ಎದ್ದೇಳಲೇಬಾರ್ದು, ಸೊ ಆ ಲೆವೆಲ್ ಹುಡುಗಗಳನ್ನ ಮುಗಿಸ್ಬೇಕು ಅನ್ನೋದು ಅವ್ರ ಚಿಂತೆ ಆಗಿತ್ತು. ಸೊ ಎಷ್ಟು ಚೆನ್ನಾಗಿ ನನ್ನ ನನ್ನ ಅಂದರೆ ನನ್ನ ನನ್ನ ಇನ್ಕಮ್ ಆಗಿರ್ಬೋದು, ಅಥವಾ ನಾವು ಇವಳಿಗೆ ಈ ಥರ ಟಾರ್ಚರ್ ಕೊಟ್ಟವಳು ಹೇಗೆ ಕಷ್ಟಕ್ಕೆ ಸಿಗಾಕತ್ತಾಳೆ ಅಂತ ಆಗಿರ್ಬೋದು, ತುಂಬ ಚೆನ್ನಾಗಿ ಪ್ರೀ ಪ್ಲ್ಯಾಂಡ್ ಮಾಡಿದ್ರು. ಬಟ್ ನಾನು ಹೇಳೋದಿಷ್ಟೇ, ಸೊ ನಾನು ಅವ್ರ ಬಗ್ಗೆ ಯಾವತ್ತೂ ಆ ಥರ ಒಂದು ನಿಮಿಷಕ್ಕೂ ಕೂಡ ಯೋಚನೆ ಮಾಡಿರಲಿಲ್ಲ, ಅವ್ರು ಆ ಥರ ಇದ್ದಾರೆ, ಅವ್ರು ಹಾಗಿದ್ದಾರೆ, ಹೀಗಿದ್ದಾರೆ ಅಂತ. ಸೊ ನಾನು ಅವ್ರು ಒಳ್ಳೇದು ಕೆಟ್ಟದನ್ನು ನೋಡ್ತಾ ಇದ್ದೆ. ಅದು ಬಿಟ್ಟರೆ ನನಗೆ ಅವರು ಹಾಗಾಗಬೇಕು ಹೀಗಾಗಬೇಕು ಅನ್ನೋದ್ರ ಬಗ್ಗೆ ನಾನು ಯಾವತ್ತೂ ಒಂದು ದಿನವೂ ಯೋಚನೆ ಮಾಡ್ದವಳಲ್ಲ. ಆದರೆ ಇವ್ರು ನನ್ನ ಬಗ್ಗೆ ಈ ಥರ ಯೋಚನೆ ಮಾಡ್ತಾರಾ ಅಂತ ನನಗೆ ಗೊತ್ತಾದಾಗ ನಿಜವಾಗ್ಲೂ ನನಗೆ ಶಾಕ್ ಆಯಿತು. ಅದಾದಮೇಲೆ ಒಂದಲ್ಲ ಒಂದೊಂದು ಪ್ರಾಬ್ಲಮ್ಗಳು ಬಂತು. ಸೊ ಏರಿಯಾ ಫುಲ್ಲು ನಾನೇ ಒಂಥರ ಏನೋ ನಾನೇ ಏನೋ ದೊಡ್ಡ ತಪ್ಪು ಮಾಡಿದ್ದೀನಿ, ನನ್ನದೇ ಎಲ್ಲ ಫಾಲ್ಟು ಅನ್ನೋ ಥರ ಬಿಂಬಿಸಿದ್ರು. ಸೊ ನನ್ನಿಂದನೇ ಏನೋ ಆಗ್ತಾಯಿದೆ ಅನ್ನೋ ಥರ ಸೀನ್ ಕ್ರಿಯೇಟ್ ಮಾಡಿದ್ರು. ಬಟ್ ನಾನು ಒಂದು ಯೋಚನೆ ಮಾಡಿದೆ, ಇವರೆಲ್ಲ ನನಗೆ ಯಾರು, ಸೊ ಇನ್ನು ಹುಟ್ಟಿದಾಗಿಂದ ಬಂದಿದ್ದಾರಾ ನನ್ನ ಜೊತೆಗೆ, ಇವ್ರು ಯಾಕೆ ನನ್ನ ಲೈಫಿಗೆ ಬಂದರು, ನನ್ನ ಲೈಫ್ ಯಾಕೆ ಈ ಥರ ಆಯಿತು ಅಂತ ನಾನು ಒಂದಿನ ಕೂತು ಡಿಸೈಡ್ ಮಾಡಿದೆ. ಸೊ ನನಗೆ ನಾನು ಜಾಸ್ತಿ ಯಾರನ್ನೂ ಹಚ್ಕೊಳ್ದೇ ಇರೋದ್ರಿಂದ ಸೊ ನನಗೆ ಅವ್ರ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಸೊ ನಾನು ನ್ಯೂಟ್ಲಾಗೋ ಅವರಿಂದ ನ್ಯೂಟ್ಲಾಗಬೇಕು ಅಷ್ಟೇ ನನ್ನ ಉದ್ದೇಶ ಇತ್ತು. ಬಟ್ ಅದಾದಮೇಲೆ ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿಬಿಟ್ಟಿದ್ರು. ಸೊ ಎಲ್ಲ ಪ್ರಾಬ್ಲಮ್ಗೂ ನಾನು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಬೇಕಾಯ್ತು, ಎಲ್ಲನೂ ಫೇಸ್ ಮಾಡಬೇಕಾಯ್ತು. ಜನಗಳಿಗೆ ನಂದು ತಪ್ಪಿಲ್ಲ, ನಂದು ಇಷ್ಟೇ ತಪ್ಪಿದೆ, ಅವಳ್ದು ಇಷ್ಟು ಅವ್ರುಗಳ್ದು ಈ ಥರ ಆಗಿದೆ ಅಂತ ತಿಳಿಸೋದಕ್ಕೆ ತುಂಬ ತಿಂಗಳುಗಳು ಹಿಡಿದ್ಬಿಡ್ತು.
ಇದ್ರ ಮಧ್ಯೆ ಬಂದವರು ಅವರು ಅವಳ ಮತ್ತು ನನ್ನ ಮಧ್ಯೆ ಬಂದವರೆಲ್ಲ ನಿಷ್ಠುರ ಆಗೋಕ್ಕೆ ಶುರು ಮಾಡಿದ್ರು. ಬಟ್ ಅವ್ರಿಗೆ ಪರಿಸ್ಥಿತಿ ಗೊತ್ತಿರಲಿಲ್ಲ. ಅವ್ರಿಗೇನಂದರೆ ಓ ಏನೋ ಆಗಿದೆ ಅಂತ ಹೇಳ್ಬಿಟ್ಟು ಆಮೇಲೆ ಒಂದೊಂದಾಗಿ ಎಲ್ಲರಿಗೂ ಅರ್ಥ ಆಯಿತು. ಬಟ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಜವಾಗ್ಲೂ ಅಂಥವ್ರನ್ನ ಲೈಫಲ್ಲಿ ಫ್ರೆಂಡ್ ಅಂತಲೇ ಮಾಡಬಾರ್ದು, ಅಂಥ ಫ್ರೆಂಡ್ಗಳ ಲೈಫಲ್ಲಿ ಇರಲೂಬಾರ್ದು. ಒಳ್ಳೇದಾಗಿದ್ದರೆ ಓಕೆ, ಅಂಥ ಕೆಟ್ಟ ಜನನ ಕಟ್ಕೊಂಡು ಏನು ಮಾಡೋಕ್ಕಾಗುತ್ತೆ ಲೈಫಲ್ಲಿ. ಸೊ ತುಂಬ ಸೀನ್ ಕ್ರಿಯೇಟ್ ಮಾಡಿದ್ರು. ಸೊ ಇರಲಿ ಅಂತ ನಾನು ಸುಮ್ಮನೆ ಇದ್ದೆ. ಸೊ ಎಲ್ಲನೂ ಫೇಸ್ ಮಾಡ್ಕೊಂಡು ಬಂದೆ. ಸೊ ನಾನೀಗ ಹೇಳ್ತಾ ಇರೋದಿಷ್ಟೇ, ನೋಡಿ ಮಾಡಿ ಫ್ರೆಂಡ್ಸ್ ಮಾಡಿ. ಅದರಲ್ಲೂ ಎಸ್ಪೆಷಲಿ ಲೇಡೀಸ್ಗಳಿಗಿರೋಂಥ ಹೊಟ್ಟೆ ಕಿಚ್ಚು ಯಾರಿಗೂ ಇಲ್ಲ. ಅದನ್ನ ನಾನು ತುಂಬ ಫ್ರ್ಯಾಂಕಾಗಿ ಹೇಳ್ತೀನಿ. ಎಲ್ಲ ಕಡೆ ಇರ್ತಾರೆ, ಎಲ್ಲ ಕಡೆಯೂ ಈ ಥರ ನಡೀತಾ ಇರುತ್ತೆ. ಒಬ್ಬರನ್ನ ಒಬ್ಬರು ಕಂಡ್ರೆ ಆಗಲ್ಲ, ಒಬ್ರು ಕಂಡ್ರೆ ಒಬ್ರು ಕಂಡ್ರೆ ಹೊಟ್ಟೆ ಕಿಚ್ಚಿರುತ್ತೆ. ನಿಜವಾಗ್ಲೂ ನಾನಿವತ್ತು ಯಾರನ್ನೇ ಮಾತಾಡಿಸ್ಬೇಕಂತಂದ್ರು ನಿಜವಾಗ್ಲೂ ಊಟ ಆಯಿತಾ, ತಿಂಡಿ ಆಯಿತಾ, ನೀವು ಚೆನ್ನಾಗಿದ್ದೀರಾ, ನೀವು ಅಲ್ಲೇ ಇರಿ ಅನ್ನೋ ಲೆವೆಲ್ಗೆ ನಾನು ಮಾತಾಡ್ಸೋದು. ಸೊ ನಾನು ತುಂಬ ಯಾರನ್ನೂ ಹಚ್ಕೊಳ್ಳೋಕ್ಕೂ ಹೋಗಲ್ಲ, ಯಾರನ್ನ ಬಿಟ್ಬಿಡೋ ಕೆಲಸನೂ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಟಾಕ್ತೆ. ಸೊ ಅವಳ ಮಗಳು ಮದುವೆ ಅಂತ ಹೇಳ್ಬಿಟ್ಟು ನಾನು ಹೋಗ್ಬಿಟ್ಟು ಬ್ಯಾಂಕಲ್ಲಿ ಶ್ಯೂರಿಟಿ ಹಾಕಿದೆ. ಬಟ್ ಇವತ್ತು ಅವಳು ನನ್ನ ಶ್ಯೂರಿಟಿ ದುಡ್ಡನ್ನ ಕಟ್ಟದೆ ಊರು ಬಿಟ್ಟು ಕದ್ದು ಹೋಗಿ ಸೊ ನನಗೆ ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ಲು. ಬಟ್ ನಾನು ಅಂದ್ಕೊಳ್ಳೋದಿಷ್ಟೇ, ಅವತ್ತು ಅವಳ ಮಗಳು ಮದುವೆ ಇತ್ತು ಅಂತ ಹೇಳ್ಬಿಟ್ಟು ನಾನು ಶ್ಯೂರಿಟಿ ಹಾಕಿದ್ದೆ. ಯಾಕೆ ನನಗೂ ಒಂದು ಹೆಣ್ಮಗಳಿದ್ದಾಳೆ ಸೊ ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ಕೊಂಡು ಹಾಕಿದ್ದೆ. ಆದರೆ ಆ ಸಿಚುಯೇಷನ್ ಅವಳು ಅರ್ಥನೇ ಮಾಡ್ಕೊಳ್ಳಿಲ್ಲ. ಇವತ್ತು ನನಗೆ ಕೈ ಕೊಟ್ಟು ಹೋಗಿ ತುಂಬ ಪ್ರಾಬ್ಲಮ್ಗಳನ್ನ ಕ್ರಿಯೇಟ್ ಮಾಡಿದ್ಲು. ಬಟ್ ನಾನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವ್ರಿಗೆ ಇದೆಲ್ಲ ಗೊತ್ತೇ ಇರಲಿಲ್ಲ. ಅವ್ರುಗಳು ಹೇಳೋದೇ ನಿಜ ಅಂದ್ಕೊಂಡು ಕುಣಿದಿದ್ದು ಇದೆ, ಅವಳೇ ಕರೆಕ್ಟು ಅಂತ ಹೇಳ್ಕೊಂಡು ಮಾತಾಡಿದ್ದು ಇದೆ. ಸೊ ನಾನೆಲ್ಲನೂ ಬಿಟ್ಟಾಕ್ತೆ. ಅದಕ್ಕೆ ನನಗೆ ಇವಾಗ ಯಾರೊಬ್ಬರಿಗೂ ಫೋನ್ ಮಾಡೋಕ್ಕೂ ಇಷ್ಟ ಆಗಲ್ಲ, ಮಾತಾಡ್ಸೋಕ್ಕೂ ಇಷ್ಟ ಆಗಲ್ಲ. ಅವ್ರುಗಳು ಫೋನ್ ಮಾಡಿದ್ರು ಅನಿವಾರ್ಯವಾಗಿ ಮಾತಾಡ್ತೀನಿ ಹೊರತು ನಿಜವಾಗ್ಲೂ ಯಾರನ್ನೂ ಮನಸ್ಸೋ ಇಚ್ಛೆಯಿಂದ ನನಗೆ ಮಾತಾಡ್ಸೋಕ್ಕೆ ಇಷ್ಟ ಇಲ್ಲ. ಎಲ್ಲರೂ ಅಲ್ಲ, ಕೆಲವೊಬ್ಬರು ನಾನು ಹೇಳೋದು ಆ ಥರ ಮಾಡಿಬಿಟ್ಲು. ಸೊ ಇವತ್ತು ನಾನು ಇದನ್ನು ನಿಜವಾಗ್ಲೂ ತುಂಬ ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, ಅಂಥ ಫ್ರಾಡ್ಗಳನ್ನ ನಿಜವಾಗ್ಲೂ ಫ್ರೆಂಡ್ಗಳೇ ಆಗಬೇಡಿ ಜೀವನದಲ್ಲಿ. ಸೊ ಅಂಥವ್ರನ್ನೆಲ್ಲ ನಿಜವಾಗ್ಲೂ ಬಿಟ್ಟು ದೂರ ಇರಿ. ಪರವಾಗಿಲ್ಲ, ಅವಳು ಕಟ್ಟಲಿಲ್ಲ ಅಂತಂದರೆ ಏನು, ನಾನೇನು ಅವಳು ಯೋಚಿಸೋ ಲೆವೆಲ್ಗೆ ನಾನೇನು ಹೊರಟೋಗಲ್ಲ. ಬಟ್ ಅದು ಭಗವಂತ ಅನ್ನೋನು ಲೆಕ್ಕ ಇಟ್ಟಿರ್ತಾನೆ. ಸೊ ನೆಕ್ಸ್ಟ್ ಜನ್ಮದಲ್ಲಿ ತೀರಿಸ್ತಾಳೆ ಅವಳು ಅಂತಲೇ ನಾನು ಅನ್ಕೊತೀನಿ. ಅದರ್ವೈಸ್ ನಾನು ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ವಿಷಯಗಳಾಯಿತು. ಸೊ ನನ್ನ ಮಗಳ ವಿಷಯವರೆಗೂ ಪ್ರಾಬ್ಲಮ್ ಮಾಡೋದು, ನನ್ನ ಮಗಳ ಮನ್ಸು ಕೆಡಿಸೋದು, ನನ್ನ ಮಗಳು ಮೈಂಡ್ ಕೆಡಿಸೋದು, ಎಷ್ಟೆಲ್ಲ ಕೆಲಸಗಳು ಮಾಡಿದ್ರು ಅಂದರೆ ಅಪ್ಪ ಅಂಥ ಜನಗಳನ್ನ ನನ್ನ ಲೈಫಲ್ಲೇ ನಾನು ನೋಡಿರಲಿಲ್ಲ. ಬಟ್ ಓಕೆ, ನೋಡೋಣ. ಸೊ they ಭಗವಂತ ನಮ್ಮ ಲೈಫ್ನ ಹೇಗಿಟ್ಟಿರ್ತಾರೆ, ಅವ್ರ ಲೈಫ್ನ ಹೇಗಿಟ್ಟಿರ್ತಾನೆ ಅನ್ನೋದು ನಿಜವಾಗ್ಲೂ ಮುಂದೆ ನಾನು ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಯಾಕಂತಂದರೆ ಅಷ್ಟು ನೋಯಿಸಿದ್ದಾರೆ ಅಂತಂದರೆ ನನಗೆ ಮನಸ್ಸಲ್ಲೇ ಅದೊಂದು ಕೂತ್ಬಿಟ್ಟಿದೆ, ಈ ಥರ ಮಾಡಿದ್ರಲ್ಲ, ಈ ಥರ ಮನ್ಸು ಮಾಡೋಕ್ಕೆ ನಾನು ಅವ್ರಿಗೆ ಏನು ಮಾಡಿದ್ದೆ ಅಂತ ಒಂದೊಂದು ಟೈಮ್ ಕ್ವಶನ್ ಆಗಿಬಿಡುತ್ತೆ. ಅದಕ್ಕೆ ನಾವೇ ನ್ಯೂಟ್ಲಾಗ್ಬಿಡ್ಬೇಕಂತ ಜನಗಳಿಂದ ಸೊ ಅಂತ ಹೇಳಿಬಿಟ್ಟು ನಾನು ಅಂಥವ್ರನ್ನೆಲ್ಲ ನ್ಯೂಟ್ಲು ಮಾಡಿಬಿಟ್ಟು ನಿಜವಾಗ್ಲೂ ನಾನಿವತ್ತು ತುಂಬ ಖುಷಿಯಾಗಿ ಹ್ಯಾಪಿಯಾಗಿದ್ದೀನಿ. ನನಗೆ ಬರ್ತಕ್ಕಂಥ ಪ್ರಾಬ್ಲಮ್ಗಳನ್ನ ನಾನು ಸಾಲ್ವ್ ಮಾಡ್ಕೋತೀನಿ. ನನಗೆ ಎದ್ರಿನೂ ಅಭ್ಯಾಸ ಇಲ್ಲ, ಕುಗ್ಗಿನೂ ಅಭ್ಯಾಸ ಇಲ್ಲ. ಯಾಕಂತಂದರೆ ನಾನು ಯಾರಿಗೂ ಅನ್ಯಾಯನೂ ಮಾಡೋಕ್ಕೋಗಲ್ಲ, ಅಥವಾ ಅವ್ರು ಹಿಂಗಾಗಲಿ ಅವ್ರು ಕೆಟ್ಟದ್ದಾಗಲಿ ಅಂತ ನಾನು ಬಯಸೋಕ್ಕೋಗಲ್ಲ. ಅದನ್ನು ನನ್ನ ಹತ್ರ ರಿವರ್ಸ್ ಮಾಡೋಕ್ಕೆ ಬರ್ತಾರೆ, ಅದು ಅವ್ರು ಅನುಭವಿಸ್ತಾರೆ, ನಾನು ಅಂದ್ಕೊಳ್ಳೋದಷ್ಟೇ. ಹುಟ್ಟಿಸಿರೋ ಭಗವಂತ ಹುಲ್ಮೈಸಲ್ವಾ ಅಂತ ನಮ್ಮನ್ನು ದೇವ್ರು ಕಾಪಾಡಲ್ವಾ? ಕಾಪಾಡೇ ಕಾಪಾಡ್ತಾರೆ. ಸೊ ನೋಡೋಣ. ಸೊ ಅವ್ರಿಗಿರೋ ದೇವರು ಅವ್ರಿಗಿಂತ ಅವ್ರ ಹತ್ರ ಇರೋ ದೇವ್ರಿಗಿಂತ ಹೆಚ್ಚಾಗಿ ನನ್ನ ಹತ್ರ ನನ್ನ ದೇವರು ಇದ್ದಾರೆ. ಸೊ ನಾನೆಲ್ಲನೂ ಪ್ರಾರ್ಥನೆಯಲ್ಲಿಟ್ಟೆ. ಸೊ ಇವತ್ತು ನಾನೆಲ್ಲದರಿಂದ ಮುಕ್ತಿ ಹೊಂದುತ್ತಾ ಇದ್ದೀನಿ. ನನಗೆ ಆ ಥರ ಆಗಬೇಕು, ನನಗೆ ಕೇಡು ಬಯಸಬೇಕು, ಇವ್ರು ಈ ಥರ ನೆಲಕ್ಕೆ ಬಿದ್ದೋಗ್ಬೇಕು, ನಿಜವಾಗ್ಲೂ ಅವ್ರು ಅಂದ್ಕೊಂಡಾಗೆಲ್ಲ ನಾವು ಆಗಂಗಿದ್ದಿದ್ರೆ ನಾವು ಯಾವತ್ತೇನೋ ಆಗ್ಬಿಡ್ತಾಯಿದ್ವಿ. ಅದೆಲ್ಲ ಏನೂ ಆಗಲ್ಲ. ಬಟ್ ಭಗವಂತ ನಮ್ಮನ್ನು ಆಶೀರ್ವಾದ ಮಾಡಿದ್ರೆ ಆಶೀರ್ವಾದ, ನಮಗೆ ಭಗವಂತ ಆಶೀರ್ವಾದ ಮಾಡಿಲ್ಲ ಅಂದರೆ ಆಶೀರ್ವಾದ ಇಲ್ಲ. ಬಟ್ ದೇವ್ರ ಹತ್ರ ಯಾವತ್ತೂ ನ್ಯಾಯ ಇರುತ್ತೆ, ಅದು ನಮ್ಮನ್ನು ಕಾಪಾಡುತ್ತೆ ಅಷ್ಟೇ ನಾನು ಅಂದ್ಕೊಳ್ಳೋದು. ಸೊ ನಾವು ಯಾರಿಗೂ ಕೆಟ್ಟದ್ದು ಬಯಸೋದು ಬೇಡ, ಏನೂ ಬೇಡ. ಸೊ ಭಗವಂತನೇ ಎಲ್ಲನೂ ನೋಡ್ಕೊತಾನೆ, ಅವರೇ ಎಲ್ಲದಕ್ಕೂ ಉತ್ತರ ಕೊಡ್ತಾರೆ ಅನ್ನೋದೇ ನನ್ನ ಅನಿಸಿಕೆ. ಹಾಗಾಗಿ ಫ್ರೆಂಡ್ಸ್ಗಳನ್ನ ಮಾಡಬೇಕಾದ್ರೆ ನೋಡ್ಕೊಂಡು ಮಾಡಿ, ಯಾರ ಹತ್ರನೂ ಜಾಸ್ತಿ ತುಂಬ ಮಿಂಗಲ್ ಆಗೋದು ಬೇಡ, ಅವ್ರ ಜೊತೆ ಬಿಟ್ಬಿಡೋದು ಬೇಡ. ಬಟ್ ನಾವು ಆಗಲ್ಲ ಅಂದರೂ ಬಲವಂತವಾಗಿ ಬರ್ತಾರೆ ಮಾತಾಡ್ಸೋದಕ್ಕೆ, ಬಲವಂತವಾಗಿ ಬರ್ತಾರೆ ನಮ್ಮ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ. ಸೊ ಅವ್ರ ಬಿಹೇವಿಯರ್ ನನ್ನ ಕಣ್ಮುಂದೆ ಒಂಥರ ಪಿಕ್ಚರ್ ಸ್ಕ್ರೀನ್ ಬಂದಂಗೆ ಬರೋಂಗೆ ಬರುತ್ತೆ. ಸೊ ಆ ಥರ ಆ್ಯಕ್ಟಿಂಗ್ ಮಾಡಿದರು. ಮಾತುಗಳು, ಅವ್ರು ಆಡ್ತಾಯಿದ್ದಿದ್ದು ರೀತಿ, ಅವ್ರು ನಡ್ಕೊತಾ ಇದ್ದಿದ್ದು ಸ್ಟೈಲು, ಸ್ಟಂಟು, ಅಪ್ಪ ಎಲ್ಲ ನೋಡಿದ್ರೆ ಈಗೂ ಇರ್ತಾರೆ ಜನ ಅನ್ನೋ ಲೆವೆಲಿಗೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗೋಯಿತು. ಹಾಂ, ನಾವು ನಾವು ನಡ್ಕೊಂಬಂದಿರೋ ರೀತಿ, ನಾವಿರೋ ರೀತಿ, ಅಥವಾ ನಾವು ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಅದನ್ನು ನಾವು ಬಿಟ್ಕೊಡ್ದೆ ನಡೆದ್ರೆ ಖಂಡಿತ ನಮಗೆ ಗೆಲುವಿರುತ್ತೆ. ಯಾಕಂತಂದರೆ ಅಂಥ ಜನಗಳೆಲ್ಲ ಸೊಳ್ಳೆಗಳ ಥರ ಹೊಡೆದ್ಬಿಟ್ಟು ಓಡಿಸ್ಬಿಡ್ಬೋದು ಅವ್ರನ್ನೆಲ್ಲ. ಯಾಕಂತಂದರೆ ಅವ್ರ ಮೆಂಟಾಲಿಟಿನೇ ಆ ಥರ, ಅವ್ರು ಬದುಕೋ ಲೈಫ್ ಸ್ಟೈಲೇ ಆ ಥರ, ಅವ್ರುಗಳು ಇರೋದೇ ಆ ಥರ, ಆ ತ ಆ ಥರ ಮೆಂಟ್ಯಾಲಿಟಿಲೇ ಬದುಕ್ತಾ ಇರೋದು ಅವರೆಲ್ಲ. ಸೊ ಹಾಗಾಗಿ ಅವ್ರು ಹಾಗೆ ಯೋಚನೆ ಮಾಡ್ತಾರೆ. ಸೊ ನಮ್ಗೆ ಆಗಲ್ಲಲ್ಲ, ಸೊ ನಾವು ಆ ಥರ ಯೋಚನೆನೂ ಮಾಡಲ್ಲ. ಇನ್ನೊಬ್ರಿಗೆ ಹೀಗಾಗಲಿ ಹಾಗಾಗಲಿ ಅಂತ ನಾನು ಯಾವತ್ತೂ ಅಂದ್ಕೊಂಡು ಇರಲಿಲ್ಲ. ಬಟ್ ಆ ಥರ ಅನ್ಕೋತಾರೆ ಅಂತ ನಂಗೆ ಅವ್ರು ನೋಡಿದಾಗ್ಲೇ ಗೊತ್ತಾಗಿದ್ದು. ಸೊ ಎಲ್ಲ ಥರ ಎಕ್ಸ್ಪೀರಿಯೆನ್ಸ್ ಅಷ್ಟೇ.
ಸೊ ಹಾಗಾಗಿ ನಾನೀಗ ಪ್ರತಿಯೊಬ್ಬರನ್ನೂ ಒಂದು ಸತಿ ಮಾತಾಡಿಸ್ಬೇಕಾದ್ರೆ ನೂರು ಸತಿ ಯೋಚನೆ ಮಾಡ್ತೀನಿ. ಈಗ ನನಗೆ ಫ್ರೆಂಡ್ಸ್ ಅಂತಂದರೆ ನಿಜಕ್ಕೂ ಅಲರ್ಜಿ ಆಗಿದೆ. ಇವನ್ ಎಲ್ಲರನ್ನೂ ಅಷ್ಟೇ, ಬಾಯಿ ತುಂಬ ಮಾತಾಡ್ತೀನಿ, ಮನಸ್ಸು ತುಂಬ ಮಾತಾಡ್ತೀನಿ. ಆದರೆ ಯಾರನ್ನೂ ಬೆಸ್ಟ್ ಫ್ರೆಂಡ್ಸ್ ಮನೆಗೆ ಬನ್ನಿ, ಕಾಫಿ ಕುಡೀರಿ, ಯಾರನ್ನೂ ಕರೆಯಲ್ಲ, ಕರೆಯೋದೂ ಇಲ್ಲ. ಯಾರು ಬರದೇ ಇದ್ದರೆ ಒಳ್ಳೆಯದು, ನಾನಿಷ್ಟೇ ಹೇಳೋದು. ಸೊ ನಾನು ಆ ಲೆವೆಲ್ಗೆ ತಲುಪಿದ್ದೀನಿ. ನಾನಾಯಿತು, ನನ್ನ ಮನೆ ಆಯಿತು ಇರಬೇಕು. ಯಾರು ನನ್ನ ಮನೆವರೆಗೂ ಬರಬಾರ್ದು, ನಾನು ಯಾರ ಮನೆವರೆಗೂ ಹೋಗಬಾರ್ದು, ಇದು ನನ್ನ ತೀರ್ಮಾನ. ಸೊ ನಾನು ಹೋಗೋದು ಇಲ್ಲ, ಯಾರು ಬರೋದು ಬೇಕಾಗಿಲ್ಲ. ಸೊ ಅಂಥವ್ರ ಅವಶ್ಯಕತೆ ನನಗಿಲ್ಲ, ನಾನು ಹೇಳೋದಿಷ್ಟೇ. ಸೊ ಒಳ್ಳೆಯವ್ರನ್ನ ನಾನು ಮಾತಾಡ್ತೀನಿ, ಅವ್ರ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡಿರ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ. ಬಟ್ ಕೆಟ್ಟವ್ರನ್ನ ನಾನು ನಿಜವಾಗ್ಲೂ ದಯವಿಟ್ಟು ಅವರನ್ನು ಕನಸಲ್ಲೂ ನೆನೆಸ್ಕೊಳ್ಳೋಕೆ ಇಷ್ಟಪಡಲ್ಲ. ಸೊ ಓಕೆ ಫ್ರೆಂಡ್ಸ್, ನಿಮಗೆ ಪಾಪ ನಾನು ಹೇಳೋದು ಮಾತ್ರ ಅರ್ಥ ಆಗುತ್ತೆ, ಬಟ್ ನಿಮಗೆ ವಾಸ್ತವ ಏನು ಅಂತ ಗೊತ್ತಿರೋದಿಲ್ಲ. ಸೊ ನಿಮ್ಮ ಸುತ್ತಮುತ್ತ ಕೂಡ ಆ ಥರ ಜನಗಳಿದ್ದರೆ ಅವರಿಂದ ನ್ಯೂಟ್ಲಾಗಿ ಬದುಕಿ, ಇಲ್ಲಾಂದರೆ ಜೀವನ ಪೂರ್ತಿ ಸಫರ್ ಪಡಬೇಕಾಗುತ್ತೆ ಅಂಥವರಿಂದ. ಏನೂ ಆಗಲ್ಲ, ನಮ್ಮ ಒಳ್ಳೆತನ ನಮಗಿದ್ರೆ ಅವ್ರು ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಬಟ್ ಆದರೂ ಅವರಿಂದ ನಾವು ಒಂದು ಸ್ವಲ್ಪ ದಿನನಾದರೂ ಒಂದು ರೋದನೆ ಅನ್ನೋದು ಅನುಭವಿಸ್ಬೇಕಲ್ಲ, ಅದು ಕಷ್ಟ ಆಗುತ್ತೆ. ಹಾಗಾಗಿ ಹುಷಾರಾಗಿರಿ. ನೀವಾಯಿತು, ನಿಮ್ಮ ಕೆಲಸ ಆಯಿತು, ನಿಮ್ಮ ಮನಸ್ಥಿತಿಗಳಾಯಿತು, ಸಾಕು. ಬೇರೆಯವ್ರ ಹತ್ರ ಅದನ್ನ ಶೇರ್ ಮಾಡೋದಾಗಲಿ ಅಥವಾ ಬೇರೆಯವ್ರ ಹತ್ರ ಹಣಕಾಸಿನ ವ್ಯವಹಾರ ಇಟ್ಕೊಳ್ಳೋದಾಗಲಿ ಅದು ಚೆನ್ನಾಗಿರಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಓಕೆ, ನೆಕ್ಸ್ಟ್ ವ್ಲಾಗೊಂದಿಗೆ ಸಿಗೋಣ. ಇದೇ ಥರ ಎಲ್ಲ ವಿಷಯಗಳನ್ನ ಶೇರ್ ಮಾಡ್ತಿರೋಣ. ಒಳ್ಳೆಯದಾಗಿ ಬದುಕೋಣ, ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.